Hi hello from welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಆ, ಇವಾಗ ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ ಎಲ್ಲ ಮುಗೀತು. ಇವಾಗ ನಾನು ರಾಮನಗರ ಹೋಗ್ತಾ ಇದ್ದೀನಿ. ಆ, ಇವತ್ತಿಂದ ರಾಮನಗರ ಸ್ಟಾರ್ಟ್ ಆಗುತ್ತೆ. ಇವಾಗ ಬೆಳಿಗ್ಗೆ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ. ಹ್ಮ್, ಬನ್ನಿ ರಾಮನಗರ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಇವಾಗ ನಾನು Chennapatnaನ ರೀಚ್ ಆಗಿದ್ದೀನಿ. Chennapatnaದಲ್ಲಿ ಟೈಲ್ಸ್ ಎಲ್ಲ ಮಾಡ್ತಾರಲ್ಲ, ಅದರದ್ದು ಲಾಗ್ ಮಾಡಬೇಕು ಅಂತ ಬಂದಿದ್ದೇನೆ. ನೋಡೋಣ ಸಿಗುತ್ತಾ ಇಲ್ವಾ ಅಂತ. ಗಾಯ್ಸ್, ಇವಾಗ ನಾನು ರಾಮನಗರನ ರೀಚ್ ಆಗಿದ್ದೀನಿ. ಆ, ಇವಾಗ ಜಸ್ಟ್ ಒಂದು ಐದು ನಿಮಿಷ ಆಯಿತು ಬಂದು. ಆ, ಇಲ್ಲಿಂದ ಲಾಗ್ಸ್ನ ಸ್ಟಾರ್ಟ್ ಮಾಡಬೇಕು. Chennapatnaದಲ್ಲಿ ಇಳ್ಕೊಂಡಿದ್ದೆ, ಬಟ್ Chennapatnaದಲ್ಲಿ ಯಾವುದು ಸ್ಟೋರ್ಗಳು ಅಡ್ಜಸ್ಟ್ ಆಗಲಿಲ್ಲ ವೀಡಿಯೋ ಮಾಡೋದಕ್ಕೆ. ಬಟ್ ನಾಳೆ ಹೋಗ್ತೀನಿ, ಬಿಡೋದಿಲ್ಲ, ಮಾಡ್ತೀನಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ನಾಳೆ ಮಾಡೋಣ ಅದ್ರ ಲಾಗ್ಸು. ಇವಾಗ ರಾಮನಗರದಲ್ಲಿದ್ದೀನಿ. ರಾಮನಗರ ರೂಮ್ ಮಾಡಬೇಕು. ಕುಂಬಳಗೋಡು ಅಂತ ಊರಿದೆ, ಅಲ್ಲಿಗೆ ಹೋದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಕುಂಬಳಗೋಡು ಅಂತ ಇದೆ, ಅಲ್ಲಿಗೆ ಹೋಗ್ಬೇಕು. ಅಂದರೆ ಅಲ್ಲಿಂದ ಎಲ್ಲ ಪ್ಲೇಸಸ್ ಕವರ್ ಮಾಡೋದಕ್ಕೆ ಈಸಿ ಆಗುತ್ತೆ ನನಗೆ. ಇದು ಒಂದು ಮೂವತ್ತು ಕಿಲೋಮೀಟ್ರ್ ಇದೆ. ಆ ಕಡೆ ಹತ್ತತ್ರ ಒಂದಷ್ಟು ಪ್ಲೇಸಸ್ ಇದೆ, ತುಂಬ ಒಳ್ಳೊಳ್ಳೆ ಪ್ಲೇಸಸ್ಸು, ಅದೆಲ್ಲ ಮಾಡಬೇಕು. ಅದಕ್ಕೆ ಕುಂಬಳಗೋಡು ಹೋಗ್ತೀನಿ ಈಗ, ಊಟ ಮಾಡಬೇಕು, ಅದ್ರ ಸಲುವಾಗಿ ಇಳ್ಕೊಂಡಿದ್ದೀನಿ. ಬನ್ನಿ ನೋಡೋಣ, ಯಾವುದಾದ್ರೂ ಚೆನ್ನಾಗಿರೋ ಹೋಟೆಲ್ನ ನೋಡಿ ಊಟ ಮಾಡಿ. ಮತ್ತು ನಾನು ನಿಮಗೆ ಬಸ್ ಹತ್ತಾ ಇರ್ತೀನಲ್ಲ ಕುಂಬಳಗೋಡಿಗೆ, ಆ ಟೈಮಲ್ಲಿ ಸಿಗ್ತೀನಿ. ಯಾವುದು ಹೋಟೆಲ್ಗಳೇ ಕಾಣಿಸ್ತಾ ಇಲ್ಲ. ರಾಮನಗರ ಬಸ್ ಸ್ಟಾಪ್ ನೋಡಿ, ಬಸ್ ಸ್ಟಾಪ್ ಇರುವಂಥ ಏರಿಯಾ ಇದು ರಾಮನಗರದಲ್ಲಿ.
ನೀ ಹೃದಯಾನ ನಿಂಗೆ ಅಡಮಾನ ಇಡಲು ಓಡೋಡಿ ನಾ ಬಂದನಾ. ನನ್ನ ವರದಾನ, ನನ್ನ ಬಹುಮಾನ, ನನ್ನ ಖುಷಿ.